ಎಲ್ಲರಿಗೂ ನಮಸ್ಕಾರ. ಸಿಂಪಲ್ ಆಗಿ ಕಾಡು ಮಾವಿನ ಸಾರು ಮಾಡುವ ವಿಧಾನವನ್ನು ನಾನು ತೋರಿಸ್ತಾ ಇದ್ದೇನೆ. ಬ್ಯಾಡಗಿ ಮೆಣಸು, ಕೊತ್ತಂಬರಿ, ಜೀರಿಗೆ, ಬೆಲ್ಲ, ಸಾಸಿವೆ ಹಾಗೂ ಮೆಂತ್ಯ. ಈ ಎಲ್ಲ ಮಸಾಲೆಗಳನ್ನು ತಗೊಂಡು ಒಂದು ಮಿಕ್ಸಿ ಜಾರ್ನಲ್ಲಿ ಹಾಕಿ ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಚೆನ್ನಾಗಿ ಪೇಸ್ಟ್ ಮಾಡಿಕೊಳ್ಬೇಕು. ನಂತರ ಇಲ್ಲಿ ಒಂದು ಕಾಡು ಮಾವಿನ ಹಣ್ಣನ್ನು ತೆಗೆದುಕೊಂಡಿದ್ದೇನೆ. ಇದರ ತೊಟ್ಟನ್ನು ತೆಗೆದು ಅದರ ಸಿಪ್ಪೆಯನ್ನೆಲ್ಲ ಈ ಥರ ತೆಗಿಬೇಕು. ಎಲ್ಲ ಸಿಪ್ಪೆಗಳನ್ನು ತೆಗೆದಾದ ನಂತರ ಆ ಸಿಪ್ಪೆ ಹಾಗೂ ಗೊರಟಿನಲ್ಲಿರುವ ರಸಗಳನ್ನೆಲ್ಲ ಈ ರೀತಿ ತೆಗೆದು ಒಂದು ಬದಿಯಲ್ಲಿ ಇಟ್ಟುಕೊಳ್ಬೇಕು. ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಚೆನ್ನಾಗಿ ಕುದಿಸಬೇಕು. ಕುದಿಸಿ ಆದ ನಂತರ ಅದಕ್ಕೆ ರುಬ್ಬಿದ ಮಿಶ್ರಣವನ್ನು ಸೇರಿಸಿ ಒಂದು ಕುದಿ ಬರಿಸಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಕೊನೆಯದಾಗಿ ಸಾಸಿವೆ, ಮೆಣಸು, ಕರಿಬೇವಿನ ಒಗ್ಗರಣೆಯನ್ನು ಹಾಕಿದರೆ ಮಾವಿನ ಸಾರು ಸವಿಯಲು ಸಿದ್ಧ.